అది ఒక టూ థౌజండ్ సిక్స్టీన్, ఒక నైన్ ఇయర్స్ బ్యాక్ ఇలాంటి ఒక యాడ్ నా దగ్గరకు వచ్చింది, నేను చేశాను. నిజం.
ಮಾಡೋದೆಲ್ಲ ಮಾಡಿ ಈಗ ಕ್ಷಮೆ ಕೇಳ್ತಾ ಇದ್ದಾರೆ ಬುದ್ಧಿಜೀವಿ Prakash Raj. ಬೆಟ್ಟಿಂಗ್ ಆಪ್ಗೆ ಜಾಹೀರಾತನ್ನ ನೀಡಿದ್ದು ತಪ್ಪು ಅಂತ ಈಗ ಅನ್ನಿಸ್ತಾ ಇದೆಯಾ Prakash Raj ಅವರಿಗೆ? ದೇಶದ ಮೂಲೆಯಲ್ಲಿ ಏನೇ ಆದ್ರೂ ಟ್ವೀಟ್ ಮಾಡೋ Prakash Raj ಅವರಿಗೆ ಇದು ತಪ್ಪು ಅಂತ ಗೊತ್ತಿರ್ಲಿಲ್ವಾ? ಯುವ ಜನತೆ ಒಂದು ಸಿದ್ಧಾಂತಕ್ಕೆ ಸಿಲುಕಿ ಒದ್ದಾಡ್ತಾ ಇದೆ ಅಂತ ಹೇಳೋ ಇವರು ಯುವ ಜನತೆಯ ದಾರಿ ತಪ್ಪಿಸ್ತಾ ಇರೋದು ಎಷ್ಟು ಸರಿ? ಇನ್ನಾದ್ರೂ stop just asking, start answering. ನಮಸ್ಕಾರ. ಬುದ್ಧಿ ಇರ್ಲಿಲ್ವಾ? ಎರಡು ಸಾವಿರದ ಹದಿನಾರರಲ್ಲಿ ನೀವೊಂದು ಆ್ಯಡ್ ಮಾಡಿದ್ರಿ. ಆ ಆ್ಯಡ್ ಎಲ್ಲಾ ಕಡೆ ಪ್ರಸಾರನೂ ಆಗಿತ್ತು. ಈಗ ಆ ಆ್ಯಡ್ ಕಾಂಟ್ರವರ್ಸಿ ಆಗ್ತಾ ಇದ್ದ ಹಾಗೆ ಅಯ್ಯಯ್ಯೋ ನನ್ನನ್ನ ಬಿಟ್ಬಿಡ್ರಪ್ಪ, ಅದು ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿದ ಆ್ಯಡ್ ಅಂತ ಹೇಳಿ ನೀವು ಹೇಳ್ತೀರಲ್ವಾ? ಹಾಗಾದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ನಿಮ್ಮ ಬುದ್ಧಿ ಏನು ದನ ಕಾಯೋದಿಕ್ ಹೋಗಿತ್ತಾ? ನೀವು ಇವತ್ತು ನಿನ್ನೆ ಬುದ್ಧಿಜೀವಿಯಾದವರಲ್ಲ, ನೀವು ಹುಟ್ಟಿದಾಗರಿಂದ ಬುದ್ಧಿಜೀವಿ, ನೀವು ಆ ಜನ್ಮ ಬುದ್ಧಿಜೀವಿ, ನೀವು ಆ ಜನ್ಮ ಸಮಾಜವಾದಿ. ನಿಮಗೆ ಎರಡ್ ಸಾವಿರದ ಹದಿನಾರರಲ್ಲಿ ಬುದ್ಧಿ ಇರ್ಲಿಲ್ವಾ? ಈ ತರ ಕೇಳಬೇಕು ಅಂತ ಅನ್ಸೋದು ಯಾರನ್ನ ಅಂದ್ರೆ Prakash Raj ಅವರನ್ನ. ಈ ರೀತಿ ಅವರನ್ನ ಕೇಳಬೇಕು ಅಂತ ಅನ್ಸೋದು ಯಾಕೆ ಅಂತ ಹೇಳಿದ್ರೆ, ಈಗ ಅವರದ್ದೊಂದು ಜಾಹೀರಾತು ವಿವಾದಕ್ಕೆ ಕಾರಣ ಆಗಿದೆ. ಏನ್ ಜಾಹೀರಾತದು? ಅದು ಬೆಟ್ಟಿಂಗ್ ಆಪ್ ಜಾಹೀರಾತು. ಎಷ್ಟೋ ಜನ ನಟ ನಟಿಯರು ಈ ಬೆಟ್ಟಿಂಗ್ ಆಪ್ಗೆ ಜಾಹೀರಾತನ್ನ ನೀಡ್ತಾರೆ. ಆದ್ರೆ Prakash Raj ಅವರು ಮಾತ್ರ ಯಾಕೆ ಕಾಂಟ್ರವರ್ಸಿ ಆಗ್ತಾರೆ, ಸುದ್ದಿ ಆಗ್ತಾರೆ? ಯಾಕಂತ ಹೇಳಿದ್ರೆ Prakash Raj ಅವರು ನಾನು ನಿಮಗೆಲ್ಲರಿಗಿಂತಲೂ ಬುದ್ಧಿಜೀವಿ, ನಾನು ನಿಮಗೆಲ್ಲರಿಗಿಂತಲೂ ಜನಾನುರಾಗಿ, ನಾನು ನಿಮಗೆಲ್ಲರಿಗಿಂತಲೂ ಸಮಾಜದ ಪರ ಕಾಳಜಿ ಇರುವವನು, ನಾನು ನಿಮಗೆಲ್ಲರಿಗಿಂತಲೂ ದೇಶದ ಪರ ಕಾಳಜಿ ಇರುವವನು ಅಂತ ಹೇಳಿ ಪೋಸ್ ಕೊಟ್ಕೊಂಡು ಮಾತಾಡ್ತಾ ಇರ್ತಾರೆ. ಅದಕ್ಕಿಂತಲೂ ಹೆಚ್ಚಾಗಿ ದೇಶದ ಮೂಲೆ ಮೂಲೆಯಲ್ಲಿ ಏನೇ ಆದ್ರೂ ಟ್ವಿಟ್ಟರ್ ಅಲ್ಲಿ ಇಷ್ಟಿಷ್ಟುದ್ದ ಪೋಸ್ಟ್ ಹಾಕ್ತಾರೆ. ಹಾಗಾಗಿ Prakash Raj ಅವರು ಬೆಟ್ಟಿಂಗ್ ಆಪ್ ಜಾಹೀರಾತಿಗೆ ಮಾಡೆಲ್ ಆಗಿದ್ದು ಸುದ್ದಿ ಆಗೇ ಆಗುತ್ತೆ, ಆಗಿದೆ. ಈ ಜಾಹೀರಾತು ಸುದ್ದಿ ಆಗ್ತಿದ್ದ ಹಾಗೆ ಓಡೋಡಿ ಬಂದಂತಹ Prakash Raj ಟ್ವಿಟ್ಟರ್ನಲ್ಲಿ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಅಯ್ಯಯ್ಯೋ ಇದು ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿದಂತಹ ಒಂದು ಜಾಹೀರಾತು, ಆ ಕಂಪನಿಯವರು ಬಂದು ನನ್ನನ್ನ ಈ ರೀತಿ ಜಾಹೀರಾತು ಮಾಡಿ ಅಂತ ಕೇಳ್ಕೊಂಡ್ರು, ಅದು ಒಂದು ವರ್ಷಕ್ಕಾಗಿ ಮಾಡಿದಂತಹ ಒಂದು ಜಾಹೀರಾತು, ಆದ್ರೆ ಆ ಕಂಪನಿಯವರು ಈಗ ಬೇರೆ ಕಂಪನಿ ಜೊತೆ ಸೇರ್ಕೊಂಡು ಈಗ್ಲೂ ಆ ಜಾಹೀರಾತನ್ನ ಹಾಕ್ತಿದ್ದಾರೆ, ಇದ್ರಲ್ಲಿ ನಂದೇನೂ ತಪ್ಪಿಲ್ಲ, ದಯವಿಟ್ಟು ನನ್ನನ್ನ ಕ್ಷಮಿಸಿ ಬಿಡಿ ಅಂತ ಕೇಳ್ಕೊಳ್ತಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ನೀವು ಒಂದ್ಸಲ ನೋಡಿ.
ఈ ఆన్లైన్ లో మళ్ళీ మీడియాలో ఒక ఆన్లైన్ గేమింగ్ గేమింగ్ యాప్ దాని గురించి నేను చేసిన ఒక యాడ్ గురించి డిస్కషన్ జరుగుతోంది. అందరినీ ప్రశ్నించి నేను సమాధానం చెప్పాలి కదా, ఎందుకంటే చాలా మంది క్వశ్చన్ చేస్తున్నారు మీరు ఎలా చేస్తారని. అది ఒక టూ థౌజండ్ సిక్స్టీన్, ఒక నైన్ ఇయర్స్ బ్యాక్ ఇలాంటి ఒక యాడ్ నా దగ్గరకు వచ్చింది, నేను చేశాను నిజం. ఆ తర్వాత కొన్ని నెలల్లోనే అది తప్పని నాకు అర్థమైంది. వాళ్ళు మళ్ళీ టూ థౌజండ్ సెవెంటీన్ లో దాన్ని ఎక్స్టెండ్ చేస్తానంటే లేదండి ఇది తప్పు, తెలియక చేసేసాను, బట్ చేసేసాను కాబట్టి అగ్రిమెంట్ మీరు దాన్ని రిలే చేసి తీరాలి, బట్ టూ థౌజండ్ సెవెంటీన్ నుంచి మీరు వాడకూడదు, నేను రాను అని చెప్పేసి. దాని తర్వాత అలాంటి ఏ గేమింగ్ యాప్స్ నేను చేయలేదు. టూ థౌజండ్ ట్వంటీ వన్ లో కూడా ఆ కంపెనీ ఇంకో కంపెనీకి అమ్మేసి వాళ్ళు దాన్ని ఏదో సోషల్ మీడియా ప్లాట్ఫామ్ లో యూజ్ చేస్తే నేను వాళ్ళకి నోటీసు, వాళ్ళకి ఈమెయిల్, మళ్ళీ వాట్సాప్ లో పంపించి లేదండి ఇందులో నేను లేను, ఇది చేయకూడదు, కాంట్రాక్ట్ అయిపోయింది, ఇది తప్పు అని కూడా చెప్పాను. వాళ్ళు ఆపేశారు. So two thousand seventeen nine years back for one year contract నేను చేసింది నిజం. అది తెలిసిన తర్వాత దాన్ని ఆపింది నిజం. ఆ తర్వాత నేను చేయలేదు అనేది కూడా నిజం.
ಫೈನ್, ಇದು ಹಳೇದೆ. ಹಳೆಯದಾದ ಮಾತ್ರಕ್ಕೆ ಇದನ್ನ ಮಾಫಿ ಮಾಡ್ಬೇಕಾ? ಯಾರೋ ಒಬ್ಬ ಬಂದು ನಾನು ಎರಡು ಸಾವಿರದ ಎಂಟರಲ್ಲಿ ಕಳ್ಳತನ ಮಾಡಿದ್ದೆ, ಈಗ ಆ ವಿಷಯ ಯಾಕೆ ತೆಗೀತಾ ಇದ್ದೀರಾ, ದಯವಿಟ್ಟು ಬಿಟ್ಬಿಡಿ ಅಂತ ಹೇಳಿದ್ರೆ ಆತನನ್ನ ಬಿಟ್ಟು ಬಿಡೋದಕ್ಕೆ ಆಗತ್ತಾ? ನೀವು ದೇಶದ ಎಲ್ಲಾ ವಿಚಾರಗಳ ಬಗ್ಗೆ ಮಾತನಾಡ್ತೀರಿ, ಮಣಿಪುರದಿಂದ ಹಿಡಿದು ಮಂಗಳೂರಿನವರೆಗೂ ನೀವು ಮಾತನಾಡ್ತೀರಿ, ಸಮಾಜದ ಬಗ್ಗೆ, ಯುವ ಜನತೆಯ ಬಗ್ಗೆ ಭಯಂಕರ ಕಾಳಜಿಯನ್ನ ತೋರಿಸ್ತೀರಿ. ಸಮಾಜದಲ್ಲಿರುವಂತಹ ಯುವ ಜನತೆ ಇವತ್ತು ವಾಟ್ಸಪ್ ಯೂನಿವರ್ಸಿಟಿಯ ಯಾವುದೋ ಒಂದು ಸಿದ್ಧಾಂತದಲ್ಲಿ ಸಿಲುಕಿ ಒದ್ದಾಡ್ತಾ ಇದೆ ಅಂತ ಬಾಯಿ ಬಾಯಿ ಬಡ್ಕೊಳ್ತೀರಿ. ಇಷ್ಟೆಲ್ಲ ಹೇಳುವಂತಹ ನಿಮಗೆ ಒಂದು ಬೆಟ್ಟಿಂಗ್ ಆಪ್ ಸಮಾಜದಲ್ಲಿರುವಂತಹ ಯುವ ಜನರ ಮನಸ್ಸನ್ನ ಹಾಳು ಮಾಡುತ್ತೆ, ಯುವ ಜನತೆಯನ್ನ ದಾರಿ ತಪ್ಪಿಸುತ್ತೆ ಅಂತ ಎರಡು ಸಾವಿರದ ಹದಿನಾರರಲ್ಲಿ ಗೊತ್ತಿರ್ಲಿಲ್ವಾ? ಆ ಪ್ರಜ್ಞೆ ನಿಮ್ಗೆ ಇರ್ಲಿಲ್ವಾ? ನೀವೊಬ್ಬ ಪ್ರಜ್ಞಾವಂತ ಪ್ರಭಾವಶಾಲಿಯಾಗಿದ್ದುಕೊಂಡು ಇಂತಹ ಪ್ರಜ್ಞಾಹೀನ ಕೆಲಸವನ್ನ ಮಾಡ್ತೀರಿ ಅಂತಾದ್ರೆ we should start just asking. ಇದು ನಿಮಗೊಬ್ರಿಗೆ ಅಲ್ಲ, ಸಮಾಜದಲ್ಲಿರುವಂತಹ ಪ್ರಭಾವಶಾಲಿ ನಾಯಕ ನಾಯಕಿಯರಿಗೂ ಅನ್ವಯಿಸುತ್ತೆ. ಪಾನ್ ಮಸಾಲದಂತಹ ಆಡ್ಗಳಲ್ಲಿ ನಮ್ಮ ದೇಶದ ಪ್ರಭಾವಶಾಲಿ ನಟ ನಟಿಯರೆಲ್ಲ ಭಾಗಿಯಾಗ್ತಾರೆ. ಅವರಿಂದ ಪ್ರಭಾವಿತರಾಗಿ ಸಮಾಜದಲ್ಲಿರುವಂತಹ ಇಡೀ ಜನಾಂಗವೇ ಅದನ್ನ ತಿನ್ನತ್ತೆ ಅನ್ನುವಂತಹ ಕನಿಷ್ಠ ಜ್ಞಾನವೂ ಅವರಲ್ಲಿಲ್ಲ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಅಕ್ಷಯ್ ಕುಮಾರ್, ಅಜಯ್ ದೇವಗನ್, ಶಾರುಖ್ ಖಾನ್ಗೆ ಕೋರ್ಟ್ ನೋಟಿಸ್ ಅನ್ನ ನೀಡಿದೆ. ಈ ವಿಚಾರ ಚರ್ಚೆಯೂ ಆಗಿತ್ತು. ಈಗ ನಿಮ್ಮ ವಿಚಾರ ಚರ್ಚೆ ಆಗ್ತಿದೆ. ಬೇರೆ ನಟ ನಟಿಯರಿಗಿಂತ ನಿಮ್ಮ ಆಡ್ ಬಹಳಷ್ಟು ಸುದ್ದಿಯಾಗುತ್ತೆ. ಯಾಕಂತ ಹೇಳಿದ್ರೆ ನೀವೊಬ್ಬ ಕೇವಲ ನಟ ಅಲ್ಲ, ನೀವು ಆಕ್ಟಿವಿಸ್ಟ್ ಆಗಿದ್ದೀರಿ. ನಿಮ್ಮ ಸಿದ್ಧಾಂತಗಳ ಬಗ್ಗೆ, ನಿಮ್ಮ ಧೋರಣೆಗಳ ಬಗ್ಗೆ ಈ ಆಡ್ ಅನ್ನ, ಈ ಜಾಹೀರಾತನ್ನ ನೋಡಿದ್ರೆ ನಮಗೆ ನಿಜವಾಗ್ಲೂ ಅನುಮಾನ ಬರುತ್ತೆ. ನೀವು ಮಾಡಿದ್ದು ತಪ್ಪು ಅಂತ ಹೇಳಿ ಒಪ್ಕೊಳ್ಳಿ, ಅದನ್ನ ಬಿಟ್ಟು ಅದು ಈಗ ಮಾಡಿದ್ದಲ್ಲ, ಅದು ಯಾವತ್ತೂ ಹಿಂದೆ ಮಾಡಿದ ವಿಡಿಯೋ, ಅದನ್ನ ಬಿಟ್ಬಿಡಿ ಅಂತ ಹೇಳೋದಲ್ಲ. ನಿಮ್ಮನ್ನೂ ಸೇರಿದ ಹಾಗೆ ಈ ದೇಶದಲ್ಲಿರುವಂತಹ ಪ್ರಭಾವಶಾಲಿ ಇನ್ಫ್ಲೂಯೆನ್ಸರ್ಗಳಿಗೆ ರೋಲ್ ಮಾಡೆಲ್ ಆಗಬೇಕಾಗಿದ್ದು badminton champion Gopichand. Coca Cola, Thums Up ನಂತಹ ಅನೇಕ ಸಾಫ್ಟ್ ಡ್ರಿಂಕ್ ಕಂಪನಿಗಳು ಗೋಪಿಚಂದ್ ಅವರ ಹತ್ರ ಬಂದು ಕೋಟಿ ಕೋಟಿ ರೂಪಾಯಿಯನ್ನ ನಾವು ನಿಮ್ಗೆ ನೀಡ್ತೀವಿ, ನೀವು ನಮ್ಮ ಪ್ರಾಡಕ್ಟ್ಗಳಿಗೆ ಜಾಹೀರಾತನ್ನ ನೀಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಗೋಪಿಚಂದ್ ಅವರು, ನಾನು ದುಡ್ಡಿಗೋಸ್ಕರ ಇಂತಹ ಜಾಹೀರಾತುಗಳನ್ನೆಲ್ಲ ಮಾಡಲ್ಲ, ಈ ಸಾಫ್ಟ್ ಡ್ರಿಂಕ್ಸ್ಗಳ ಬದಲಿಗೆ ರೈತರು ಬೆಳೆದ ಎಳನೀರನ್ನ ಕುಡಿಯಿರಿ ಅಂತ ಜನತೆಗೆ ಹೇಳ್ತೀನಿ ಅಂತ ಗೋಪಿಚಂದ್ ಅವರು ಹೇಳಿದ್ರು. ಅವರು ಅವತ್ತು ಈ ರೀತಿ ಹೇಳಿದ್ರು, ಇವತ್ತು ಕೂಡ ಅವರ ಮಾತಿಗೆ ಬದ್ಧರಾಗಿದ್ದಾರೆ. ಆ ಬದ್ಧತೆ ನಿಮ್ಮಲ್ಲೂ ಇದ್ದಾಗ ನಿಮ್ಮ ಸಮಾಜವಾದವನ್ನ, ನಿಮ್ಮ ಆಕ್ಟಿವಿಸಮ್ ಅನ್ನ, ನಿಮ್ಮ ಬುದ್ಧಿವಾದಗಳನ್ನ, ಉಪದೇಶಗಳನ್ನ ನಾವು ಕೇಳಿಸ್ಕೊಳ್ಬಹುದು, ಒಪ್ಪಿಕೊಳ್ಬಹುದು. ಇಲ್ಲ ಅಂದ್ರೆ stop just asking, start answering. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.